ಯಾವತ್ತು ಇಲ್ಲಿ ಕೂಡಿರ್ತಕ್ಕಂತ
ಹಾ ಯಾವತ್ರಿಪ್ಪ?
ಇವತ್ತ ಮಗನ ಮತ್ತೆ ಅಂದ
ಹೌದು, ಇವತ್ತೇ ಸೀಮಿಕೇರಿ ಗ್ರಾಮದೊಳಗ
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ. ಗಾಪ್ರಿ ಗಾಪ್ರಿ.
ಇವತ್ತಿನ ದಿವಸ ಒಂದು ಸೀಮಿಕೇರಿ ಗ್ರಾಮದೊಳಗೆ ಡೊಳ್ಳಿನ ಪದ ಹೆಂಗ ನಡೆದವಪ್ಪ ಅಂತ ಕೇಳಿದ್ರೆ ಬಿರೋಣ,
ಹಾ ಹೆಂಗ್ ನಡೆದಾವ್ರಿ ಗುರುಗಳ ಡೊಳ್ಳಿನ ಪದಗಳು?
ಬಹಳ ಚಂದ ನಡೆದವ.
ಏ ಒಳ್ಳೆ ಹೆಸರು ನಡೆದಾವ ಡೊಳ್ಳಿನ ಪದಗಳು ಇವತ್ತಿನ ದಿವಸ.
ನಾವೇನು ಮಾತಾಡಿದೆವು, ಸರಜೋಡಿ ಕಲಾವಂತರೇನು ಮಾತಾಡಿದ್ರು,
ಏನು ಮಾತಾಡ್ರಿಪ್ಪ?
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರ ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದಪ್ಪ, ಹೌದು ಐತಿ.
ಅದಕ್ಕೆ ಮಹಾತ್ಮರೊಂದು ಮಾತು ಹೇಳ್ಯಾರ ಬಿರೋಣ,
ಹಾ ಯಾರು ಹೇಳ್ಯಾರಿ ಸರ ಮಾತು ಬರ ಮಾತಾ?
ರಸಿಕ ನಾಡಿದವನ ಮಾತು ಶಶಿವದರ್ಶಿ ಬಂದಂತೆ,
ಹೌದಾ, ಶಶಿ ಉದಯಿಸಿ ಬಂದಂತೆ.
ರಸಿಕ ನಿಲ್ಲದವನ ಮಾತು ಕೀವಳಗೆ ಕಪ್ಪುರ ಗೂಟ ಬಡದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಯಾವುದೇ ಮಾತು ಮಾತಾಡಿದ್ರು ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದು.
ಮಾತಾಡಿರ್ತಕ್ಕಂಥ ಮಾತ ಜನ ಹೌದು ಹೌದು ಅನ್ನುವಂಗಾಗಿರ್ಬೇಕು,
ಹೌದಪ್ಪ, ಹೌದು, ಜನರ ತಲೆ ಒಳಗೆ ಉಳಿಬೇಕು ಮಾತ.
ಜನರ ತಲೆ ಒಳಗುಳಿಬೇಕು. ಅಂತ ಮಾತುಗಳನ್ನ ಇವತ್ತು ನಾವು ಮತ್ತು ಸರಜೋಡಿ ಕಲಾವಂತರ ಮಾತಾಡಬೇಕಾಗೈತಿ.
ಹೌದು.
ಇರ್ಲಿ, ಇವತ್ತಿನ ದಿವಸ ಒಂದು ಮಾತು ಹೇಳದೈತಿ ಬೀರುವಣ್ಣ.
ಹಾ ಏನ್ ಹೇಳಾರದ್ರಿ?
ಯಾಕಂತ ಕೇಳಿದ್ರೆ ಯಾವುದೇ ಮಾತು ಮಾತಾಡ್ರಿ ಕರೆ ಮಾತ ಏನಾಗಬಾರ್ದು,
ಹಾ ಏನಾಗಬಾರ್ದಪ್ಪ, ಅಪಶಬ್ದಗಳನ್ನ ಆಗಿರಬಾರ್ದು.
ಘಾತ ಆಗಿರಬಾರ್ದು, ಮಾತಿನಿಂದ ಮತ್ತೊಬ್ಬರಿಗೆ ಪೆಟ್ಟಾಗಿರಬಾರ್ದು.
ಹೌದು. ಹಾ
ಇದು ನಿಜವಾದ ಒಂದು ಕಲಾವಿದರ ಲಕ್ಷಣ. ಇದು
ಹೌದಪ್ಪ, ಹೌದು. ನಮ್ಮ
ನೀವು ಹ್ಯಾಂಗ ಮಾಡ್ಲಕತ್ತೀರಿ ಅಂತ ಕೇಳಿದ್ರೆ ಬೀರು,
ಹಾ ಹ್ಯಾಂಗ ಮಾಡಾಕತ್ತಾರಿ ನಮ್ಮ ವಜ್ರಮುನಿ ಸರು?
ಯಾಕಂತ ಕೇಳಿದ್ರ ಹಾಡೋರಿಗೆ ಹಾಡೋರಿಗೆ ಕುಸ್ತಿ ಐತಿ,
ಹಾ ಮಾತಾಡೋರಿ ಮಾತಾಡೋರಿಗೆ ಐತಿ.
ಮಾತಾಡೋರಿಗೆ ಮಾತಾಡೋ ರವಿಗೆ ಅವ್ರಿಗೆ ಹಕ್ಕದ. ಆದ್ರೆ ನೀವ್ ಯಾಕೆ ಅದ್ರಾಗ ಹೋಗಿ ಪಾಲ್ಗೊಳ್ತೀರಿ, ನೀವ್ ಯಾಕೆ ಹೋಗಿ ಅವ್ರಿಗೆ ಗಂಟು ಬೀಳ್ತೀರಿ?
ಹೌದು. ಓ ಮಾಸ್ತರ್ ನಂದಿಡ್ ತಗೋತೇವೆ ಬರಾವ್ರಿ ಒಳಗ. ಹಾ
ಯಾಕಂತ ಕೇಳಿದ್ರ ನಾವ್ ಎದಕ್ಕೆ ಬಂದಿದ್ದೇವಿ, ನಾವ್ ಇಲ್ಲಿ ಏನ್ ಮಾಡ್ಬೇಕಾಗ್ಯದ ಅನ್ನುವಂಥದ್ದು ಮನುಷ್ಯಾಗ ತರ್ಕ ಬೇಕು.
ಏ ಬೇಕಲ್ಲ ಹಂಗ್ಯಾಂಗದು?
ಅದೇ
ಹೌದು
ಇರ್ಲಿ, ಯಾಕಂತ ಕೇರ ತಿಳ್ಕೋರಿ. ಯಾಕಂತ ಕೇರ್ ನೀವು ಒಳ್ಳೆ ಕಲಾವಿದರಾಗಿಲ್ಲ, ನಾವು ಹೆಸರು ಪಡಿಬೇಕಾಗೈತಿ.
ಹೌದು
ಬಿಟ್ಟು ನಾವು ಜಗಳ ಮಾಡದೆ ಇಂಥ ಮ್ಯಾಲ್ಗಳು ಬಂದು ಹಿಂಗ ಬೈದಾಡ್ ಹೋದವು ಅಂತೇಳಿ ಅನಿಸ್ಕೊಳ್ಳೋದು ಬೇಡ. ಯಾಕ್ರಿ?
ಹೌದು.
ಅದಕ್ಕಿರ್ಲಿ. ಇನ್ನು ವಾದ ಪಾಳ್ಯದೊಳಗ ಒಂದು ನಾವೊಂದು ಮಾತು ಕೇಳಿದೆ ಬೀರು ಇವರಿಗೆ.
ಹಾ ಯಾರು ಕೇಳಿದ್ಯಾರಿ ಸಿದ್ಧಾರ್ಥಿಗೆ ರೂಪದೊಳಗ?
ಏನು ಮಾತು ಕೇಳಿದೆ ಅಂತ ಕೇಳಿದ್ರ, ಹಾಲು ಮತ್ತದೊಳಗ ಒಂದ್ ಹತ್ತಿ ಕಂಕಣ ಒಂದ್ ಉಣ್ಣಿ ಕಂಕಣ ಐತಿ, ಅದು ಪದಮಗೊಂಡನಿಂದ ಹುಟ್ಟೈತಿ.
ಹೌದು.
ಪದಮಗೊಂಡನಿಂದ ಹುಟ್ಟೈತಪ್ಪ ಅಂತಂದ್ರ ಅಡವ್ಯಾಗ ಹತ್ತಿ ಸಿಗ್ಲಾರ ಮಟ್ಟಕ್ಕ ಕೈಯಾಗ ಕುರಿ ಉಣ್ಣಿಯನ್ನ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣ ಕಟ್ಟಿ ನಿನ್ನ ಹೊಟ್ಟಿಲೆ ಹುಟ್ಟದವ್ರು ಏನಪ್ಪಾ ಅಂತಂದ್ರ ಮುಂದೆ ಉಣ್ಣಿ ಕಂಕಣದವ್ರು ಆಗ್ಲತ್ತೆ ಆಶೀರ್ವಾದ ಮಾಡ್ಯಾರ.
ಹೌದು.
ಆ ಟೈಮದೊಳಗ ಆ ಅರಿಶಿನ ಹಚ್ಚಾರೋ ಅಥವಾ ಏನಿಲ್ಲೋ, ಅರಿಶಿನ ಹಚ್ಚಿದ್ರಪ್ಪ ಅಂತಂದ್ರೆ ಯಾರು ಹಚ್ಚಿದ್ರು ಅರಿಶಿನರಿ ಎಲ್ಲಿ ತಂದ್ರು ಅಂತ ನಾ ಕೇಳಿದ್ದೆ.
ಹಾ, ಅದಕ್ಕೇನಂತಾರಪ್ಪ ಸೋರು?
ಅವ್ರು ಹೇಳಿದ್ರು ಬೀರುವಣ್ಣ, ಅದೇ ಕುರಿ ಅಕ್ಕಿ ಕಲೆ ತಿಕ್ಕಿ ಅರಿಶಿನ ಹಚ್ಚಿದ್ರು. ಯಾರು ಹಚ್ಚಿದ್ರು?
ಹಾ, ಬೇಕಲ್ಲ ಹಂಗ್ಯಾಂಗದು?
ಆರ್
ಅದೇ ಯಾರು ಹತ್ತಿದ್ರ?
ಯಾಕಂತ ಕೇಳಿದ್ರ ಅದೇ ಕುರಿ ಅಕ್ಕಿ ಕಳೆ ತಗೊಂಡ್ ಹಚ್ಚಾರ ಅಂತ ಹೇಳ್ತೀರಿ ಅಂದ ಬಳಕ ಯಾರು ಹಚ್ಚಿದ್ರು ಬೇಕಲ್ಲ ನೀವು ಹುಕ್ಕಿ ಅಕ್ಕಿ ಕಳೆ ತಗೊಂಡ್ ಹಚ್ಚಂಗಿತ್ತಂದ್ರ
ಹಾ, ಬೇಕಲ್ಲ.
ಸುಳ್ಳು ಹೇಳ್ಬೇಕಾರೆ ಬೀರು,
ಹಾ, ಸುಳ್ಳು ಹೇಳಿದ್ರೆ ಏನಾಗಬೇಕಪ್ಪ?
ಖರೆಯಾದ ಮೋತಿ ಮ್ಯಾಗ ಹೊಡೆದಂಗ ಆಗಿರ್ಬೇಕು.
ಹೌದು.
ಯಾಕಂತ ಕೇಳ ಮತ್ ನೀವ್ ಹೇಳ್ತೀರಿ ನಾವು ಸಣ್ಣದು ಶರಣು ಮಾಸ್ತರ್ ಶಿಷ್ಯ ಮಗ ಮರಿ ಐತಿದು ಅಂತ ಹೇಳ್ತೀರಿ ಕರಿ, ಆದ್ರೆ ನಿಮ್ಮ ಮತ್ತ್ಯಾಕ ಮೂರ್ ಹಾದಿ ಮಣ್ಣನು ಇಲ್ಲ.
ಹೌದಾ? ಎಂತ ದೊಡ್ಡ ಗುರುಗಳದ್ದು ಒಬ್ರು ಕಳೆದಿರಿ ನೀವು.
ಇರ್ಲಿ ಬೀರೋಣ, ಅವ್ರು ತಿಳಿದಟ್ಟು ಅವ್ರು ಹೇಳಕತ್ತಾರ. ಯಾಕಂತ ಕೇಳಿದ್ರ ಅರಿಶಿನರೇ ಎಲ್ಲಿದ ತಂದ್ರು ಯಾರು ಹಚ್ಚಿದ್ರು ಅಂತ ಕೇಳಿ ನಾ ನಿಮಗ್ ಮಾತಾ.
ಹಾ, ಅವರು ನಮ್ಮ ಪರ್ಸನಲ್
ಏ ಅಣ್ಣ ಗಪ್ಪರಪ್ಪ ಕಡೆಯವ್ರು
ಗಾಡಿ ತುಸು ಹಳೋ ನೋಡ್ರಿ ಸರ. ಒಮ್ಮೆ ಇಸಿ ಕಾಟದಾಗ ಹೋದ್ರಿ ಅಂದ್ರ ಒಂದೂರ ಏಟದಾಗ ಹೋಗುದಾಗ್ತದ ಅಂತ.
ಉಂಡಿ ಕಾಕಡದವ್ರು, ಊರಾಗ ಹುಟ್ಟಿದವರು ಹತ್ತಿ ಕಾಕಡದವ್ರು, ಮಕ್ಳು ಯಾರ ಮಕ್ಳು ಅವರು?
ಆ ಕಡೆ ಕೇಳ್ರಿ.
ಯಾರು?
ಜಗಮ ಜಗಮ ಮುತ್ತೇನ ಜಗಮ ಹೇಳಿ.
ಬರ್ರಿ ಬರ್ರಿ ಇಲ್ಲಿ ಬರ್ರಿ, ಹೇಳಕತ್ತೀರಿ ಬರ್ರಿ, ನಮಗ ತಿಳಿಬೇಕಲ್ಲ. ಬರ್ರಿ. ಏ ಬಾ. ಹೌದಾ? ಹೌದಾ? ಏನ್ ಹುಡುಗ
ಸರ, ಎರಡೂ ಮ್ಯಾಲ ಅಷ್ಟ ನಮಗ.
ಹಾ
ನಾಳೆ ನೀವೇನಂದ್ರಿ, ಉಣ್ಣಿ ಕಾಕಡ ಹೊಲ್ದಾಗ ಹುಟ್ಟಿದ್ರು, ಹತ್ತಿ ಕಾಕಡ ಊರಾಗ ಹುಟ್ಟಿದ್ರು, ಅದ್ ಯಾಕ ಉಣ್ಣಿ ಕಾಕಡ ಆತು, ಇದ್ ಯಾಕ ಹತ್ತಿ ಕಾಕಡ ಅಂತ ಕೇಳಿದ್ರಿ. ಅವ್ರು ಒಂದ್ ನಮೂನಿ ಏನೋ ಕುನಿ ಕಿತ್ತಿಕ್ಕಿ ಅದನ್ನ ಮಂತ್ರ ಮಾಡ್ತಾರ ಅವ್ರು ಹೇಳಿದ್ರು.
ಹಾ
ಅದಕ್ಕ ಅವ್ರಕಿನ್ನ ನೀವು ಶಾನ್ಯಾರ. ಅವ್ರು ಈ ಉಣ್ಣಿ ಕಾಕಡಿ ಯಾಕಾತು, ಹತ್ತಿ ಕಾಕಡಿ ಯಾಕ?
ಹಾ ನಾವ್ ಹೇಳೋಣ್ರಿ. ಹಾ ಹೇಳ್ತೇವೆ ಕೊಡ್ರಿ.
ಏ ಹೇಳ್ತಾರ ಕಾಕ.
ಹಾ, ಇರ್ಲಿ ಕಾಕ.
ಕಾಲ ಹಿಂಗ್ ಮಾಡ್ಲಾತ್ರಿ. ಇಲ್ಲಿ ನಮಗೆ ಇಟ್ಟು ಕಾಡ್ತಿ, ಮನ್ಯಾಗ ಅವ್ವ ಇಟ್ಟು ಕಾಡ್ಲಾಕ್ತೀರಿ ನೀವು.
ಅವ್ರು ಬರ್ಲ ಅಂದ್ರೆ ಹೇಳೋಣತ್ತೀರಿ. ಹಾ ಇರ್ಲಿ. ನಮ್ಮ ಕಾಕ ಈಗ ಏನ್ ಸಂಶಯ ಬಂದೈತೆ ಅಂತ ಕೇಳಿದ್ರ ಮುನ್ನಿ ಕಂಕಣ ಹತ್ತಿ ಕಂಕಣ ಹುಟ್ಟ್ಯಾವ ಅಂತ ಹೇಳ್ತೀರಿ ಕರೆ, ಎದರ ಕಾಲ ಹುಟ್ಟದು ಹ್ಯಾಂಗ್ ಹುಟ್ಟದು ಅಂತ ಕೇಳ್ತಾರ ಅವ್ರು.
ಹಾ,
ಯಾಕಂತ ಕೇಳಿದ್ರ ಮೊಟ್ಟ ಮೊದಲಿಗೆ ಮುದ್ದಾಯಿ ಮುದ್ದಗೌಡನಿಂದ ಆದಿಗೊಂಡನ್ನುವಂತ ಮಗ ಹುಟ್ಟದ. ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದಪ್ಪ.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅಮರಗೊಂಡ, ತಮರಗೊಂಡ, ವೀರಗೊಂಡ, ಮಾರಾಯಗೊಂಡ, ಶಿವಗೊಂಡ, ಕಡಿಹುಟ್ಟ ಮಗ ಕರ್ತ ಉಂಡಾಡ ಪದಮಗೊಂಡ ಹುಟ್ಟದ.
ಕರ್ತ ಉಂಡಾಡ ಪದಮಗೊಂಡು ಹುಟ್ಟದ. ಐದು ಮಂದಿ ಅಣ್ಣತಮ್ಮರು ಹೊಲದಾಗ ದುಡಿತಿದ್ರು. ಪದಮಗೊಂಡು ಊರಾಗ ಉಂಡಾಡಿ ತಿರುಗಾಡ್ತಿದ್ದ. ಐದು ಮಂದಿ ಅಣ್ಣತಮ್ಮರಲ್ಲಿ ಭೇದ ಭಾವ ಬಂತು. ಯಾಕೆ ಭೇದ ಭಾವ ಬಂತಂತ ಕೇಳಿದ್ರೆ, ನಾವೇ ಯಾಕೆ ದುಡಿಬೇಕಾಗ್ಯದ, ಪದಮಗೊಂಡು ಯಾಕೆ ಊರಾಗಿರ್ಬೇಕು, ಅವನು ನಮ್ಮ ಜೋಡಿ ಕೆಲಸ ಕಳ್ಸತ್ತೇಳಿ ತಂದೆ ಆದಿಗೊಂಡಗ ಫಿರ್ಯಾದ ಹೇಳ್ದ ಕಾಲಕ್ಕ ಆದಿಗೊಂಡ ಕರ್ದು ಹೇಳ್ತಾನ ಮಾಯಾದ ಮಗ ಪದಮಗೊಂಡಗ, ಯಪ್ಪ ಇವತ್ತು ಎತ್ತು ತಗೊಂಡು ಮಾನ್ಯದಲ್ಲಿಕ ಗಳಾಕ್ ಹೋಗು, ಮಾನ್ಯದಲ್ಲಿಕ ಗಳಾಕ್ ಹೋಗ್ತಾರೆ, ಅಲ್ಲಿ ಮೂರು ಕಣ್ಣಿನ ಹುತ್ತೈತೆ, ಹುತ್ತಿಗೆ ಮಾತ್ರ ನೆಗಳ ಹಚ್ಚಬೇಡ ಅಂತ ಹೇಳ್ದ.
ಏನ್ ಹೇಳ್ದಪ್ಪ? ಹೌದಾ?
ಅವಾಗ ಯಾಕಾಗಲ್ಲತ್ತೆ ತಂದೆ ಮಾತಿಗೆ ಮಾನ್ಯತೆ ಕೊಟ್ಟು ಪದಮಗೊಂಡ ಎತ್ತುವ ತಗೊಂಡು ಅಲ್ಲಿ ಮಾನ್ಯದ ಹೊಲಕ್ಕ ಗಳಕ್ ಹೋದ. ಮೂರು ತಿರು ಹೊಡಿತಾನ, ಮೂರು ತಿರು ಹೊಡೆದು ವಿಚಾರ ಮಾಡ್ತಾನ ಸೂರ್ಯ ಉದಯ ಕಾಲಕ್ಕ ನಮ್ಮ ಅಪ್ಪ ಹುತ್ತಿಗೆ ಯಾಕೆ ನೆಗಲ ಹಚ್ಚಬೇಡ ಅಂದ್ರೆ ಇದ್ರಾಗ ಏನೋ ಒಂದು ನಿಧಿ ಇಟ್ಟಾನ ಮಾತೆ ತಿಳ್ಕೊಂಡು ಹುತ್ತಿಗೆ ನೆಗಲ ಹಚ್ತಾನ. ಅವಾಗ ಬಣ್ಣಿಗೆ ಸಾವಿರ ಬಗ್ಗೆ ಹೊರಗೆ ಬಂದು ಪದಮಗೊಂಡು ಕುರಿ ಅಂದ್ರೆ ಗೊತ್ತಿರ್ಲಿಲ್ಲ, ಮರಿ ಅಂದ್ರೆ ಗೊತ್ತಿರ್ಲಿಲ್ಲ, ಏನೋ ಒಂದು ಹುಳ ಹೊರಗೆ ಬಂದವಂತ ತಿಳ್ಕೊಂಡು ಅಂಜಿ ಓಡ್ಲಕತ್ತ. ಅವಾಗ ಜಗದ್ಗುರು ರೇವಣ ಸಿದ್ದೇಶ್ವರ ಬಂದು ಹೇಳ್ತಾರ, ಆಕಾಶವಾಣಿ ಮಾಡಿ ಹೇಳ್ತಾರೆ, ಇವಕ್ಕದಿಂದ ನೀವು ಉದ್ಧಾರ ಆಗಬೇಕಾದ, ನಿನ್ನದಿಂದ ಇವು ಉದ್ಧಾರ ಆಗಬೇಕಾಗ್ಯದಪ್ಪ, ಇವಕ್ಕೆ ಸಾಕಿ ಸಲುವಂತ ಕರ್ತವ್ಯ ನಿಂದ ಅಂತೇಳಿ ಆಕಾಶವಾಣಿ ಮಾಡಿ ಹೇಳಿದ ಕಾಲಕ್ಕ ಪದಮಗೊಂಡ ಕುರಿಗಳ ಕೈಕೊತ್ತ ಎಲ್ಲಿಗೆ ಹೋದ?
ಹಾ, ಏನಂತ ಹೇಳ್ದಪ್ಪ? ಹಾ, ಎಲ್ಲಿಗೆ ಹೋದಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಾಗಿ ಬಂಕಾಪುರಕ್ಕೆ ಹೋದ. ಬಂಕಾಪುರ ಸೀಮೆ ಒಳಗೆ ಹೋಗಬೇಕಾದ್ರೆ ಏಳು ದಿವಸ ಆಗಿತ್ತು, ಹೊಟ್ಟಿಗೆ ಅನ್ನ ನೀರಿಲ್ಲ, ದುಃಖ ರೋದನ ಮಾಡಲಕತ್ತಿದ್ದ. ಅವಾಗ ಜಗದ್ಗುರು ರೇವಣ ಸಿದ್ದೇಶ್ವರ ನೆನೆಸಲಕತ್ತ. ಅವಾಗ ಜಗದ್ಗುರು ರೇವಣ ಸಿದ್ದೇಶ್ವರ ಪ್ರತ್ಯಕ್ಷ ಆಗಿ ಕುರಿ ಗಿನ್ನ ಮಾಡುವಂತ ಕಲೆ ಕಲಿಸಿಕೊಡ್ತೀನಿ ಅಂತೇಳಿ ಬೆಂಕಿ ಶೋಧ ಮಾಡ್ಕೊಂಡು ಬಾ ಅಂದ ಕಾಲಕ್ಕ ಅವಾಗ ಏನಾಯ್ತಂತ ಕೇಳಿ ಬೆಂಕಿ ಶೋಧ ಮಾಡ್ಲಿಕ್ಕೆ ಎಲ್ಲಿಗೆ ಹೋದ?
ಹಾ, ಅವಾಗ ಏನಾಯ್ತು?
ಗಂಧಲಿಗಾರಿ ಗುಡ್ಡದೊಳಗೆ ಹೊಗೆ ಬರ್ತಿತ್ತು. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ ಗಂಧ ರಾಕ್ಷಸ ಏನ್ ಮಾಡಿತ್ತ ಅಂತ ಕೇಳಿದ್ರ ನೂತನಪುರದ ಅರಸ ಗಂಗಾಧರನ ಮಗಳು ಒಯ್ದಿಟ್ಕೊಂಡು ಕೂತಿತ್ತ ಅಲ್ಲಿ.
ಹೌದಾ?
ಅವಾಗ ಆ ಗಂಗಾ ಅಂಧ ರಾಕ್ಷಸಿ ಒಂದು ಗವಿಗೆ ಹೋಗಿ ಬೆಂಕಿ ಕೇಳಿದ ಕಾಲಕ್ಕ ಅವನ ರೂಪ ಲಾವಣ್ಯಕ್ಕ ಮರುಳಾಗಿ ಹೇಳ್ತಾಳ, ನೀ ನನಗೆ ಮದುವೆ ಹಾಕಿನಂದ್ರೆ ನಿನಗೆ ಬೆಂಕಿ ಕೊಡ್ತೀನಿ ಅಂತ ಹೇಳ್ದಕ್ಕೆ ಚುಮಲಾದೇವಿ.
ಹಾ ಹಾ ಅವಾಗ
ಅವಾಗ ಏನು ಮಾಡ್ದತ್ತ ಕೇಳಿದ್ರೆ ಯಾಕಾಗಲ್ಲತ್ತೆ ಮಾತು ಕೊಟ್ಟ. ಆ ಬೆಂಕಿ ತಗೊಂಡು ಬಂದು ಗುರು ಶಿಷ್ಯರು ಕುರಿ ಗಿಣ್ಣ ಮಾಡಿ ಊಟ ಮಾಡ್ತಾರೆ. ಉಳಿದಿರ್ತಕ್ಕಂಥ ಗಿಣ್ಣ ತಗೊಂಡು ಒಯ್ದು ಆ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬರ್ತಾನೆ ಗಂಧ ರಾಕ್ಷಸನ ಮರ್ದನ ಮಾಡಿ. ಅವಾಗ ಏನಾಯ್ತಂತ ಕೇಳಿದ್ರೆ ಅಡವ್ಯಾಗ ಹತ್ತಿ ಸಿಗಲಾರ ಮಟ್ಟ ಕಾಕ ಕೇಳು, ಆ ನೂತನಪುರದ ಅರಸ ಗಂಗಾಧರನ ಮಗಳು ಬಿಡುಗಡೆ ಮಾಡ್ಕೊಂಡು ಬಂದ ಗಂಧ ರಾಕ್ಷಸನ ಕೈಯಂದು ಅವಾಗ ಅಡವ್ಯಾಗ ಹತ್ತಿ ಸಿಗಲಾರ ಮಟ್ಟಕ್ಕ ಅದೇ ಕಾಯುವಂತ ಕುರಿ ಉಣ್ಣಿಯನ್ನ ಕತ್ತರಿಸಿ ಕೈಯಾಗ ಉಣ್ಣೆ ಕಂಕಣ ಕಟ್ಟಿ ನೀನು ಹೊಟ್ಟಿಲೆ ಹುಟ್ಟದವ್ರ ಮುಂದೆ ಉಣ್ಣೆ ಕಂಕಣದವ್ರಾಗ್ಲತ್ತ ಆಶೀರ್ವಾದ ಮಾಡಿಬಿಟ್ಟ.
ಯಾರು ಅಡ್ಡಿಲ್ಲ.
ಅಲ್ಲಿಂದ ಏನಪ್ಪಾ ಅಂತಂದ್ರೆ ಉಣ್ಣೆ ಕಂಕಣ ಇತ್ತು. ಮೊದಲು ಅಣ್ಣತಮ್ಮರ ಜೋಡಿ ಏನ ಲಗ್ನ ಆಗಿತ್ತಲ್ಲ, ಹಿರಿಯರ ಅಣ್ಣತಮ್ಮರ ಜೋಡಿ ಲಗ್ನ ಆದಂತ ಟೈಮದೊಳಗ ಕೈಯಾಗ ಹತ್ತಿ ಹತ್ತಿ ಕಂಕಣ ಕಟ್ಟಿದ್ರು. ಆಕಿನ ಹೊಟ್ಟಿಲೆ ಜಿಂಕಾದೇವಿ ಹೊಟ್ಟಿಲೆ ಹುಟ್ಟದವ್ರು, ಉಣ್ಣೆ ಹತ್ತಿ ಕಂಕಣದವ್ರು, ಇಕ್ಕಿನ ಹೊಟ್ಟಿಲೆ ಹುಟ್ಟದವ್ರು ಉಣ್ಣೆ ಕಂಕಣದವ್ರು. ಹಿಂಗ ನಲವತ್ತೆರಡು ಹೆಣ್ಣ, ನಲವತ್ತೆರಡು ಗಂಡ, ಎಂಬತ್ನಾಲ್ಕು ಮಂದಿ ಮಕ್ಕಳು ಪಡೆದುಕೊಂಡಾಗ ಇದು ಹೆಂಗ ಬಂದೈತಿ ಬೀರು ಅಣ್ಣ? ಯಾಕಂತ ಕೇಳಿದ್ರ ಇದು ಮಾತು ಹೆಂಗೈತಿ ಇನ್ನ ಕರೆಕ್ಟ್ ಇಲ್ಲ ಕಾಕ ಇದು? ಆ ಇರ್ಲಿ. ಇನ್ ನಮಗೊಂದು ಮಾತು ಕೇಳ್ಯಾರ ಬೀರು ಅಣ್ಣ ಅವರು.
ಹಾ, ಯಾರು ಕೇಳ್ಯಾರಿ?
ಏನ್ ಕೇಳ್ಯಾರ ಅಂತ ಕೇಳ್ರ, ಅವ ನಮ್ಮ ಶೇಖಪ್ಪನ ಹೇಳ್ದ, ಯಾವಾಗ ಯಾಕಾಗಲ್ಲಕ್ಕ ಒಂದು ಸಿದ್ಧರ ಸಿದ್ಧಾಟಿಗೊಳಗೆ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡದೊಳಗ ಪವಾಡ ಕೇಳ್ರ ಅಂದ ಕಾಲಕ್ಕೆ ಸೊನ್ನಲಿಗೆ ಸಿದ್ದರಾಮನ ಪವಾಡದೊಳಗ ನಮಗೊಂದು ಮಾತು ಕೇಳ್ಯಾರ ಅವ್ರು.
ಹಾ, ಯಾರು ಕೇಳ್ಯಾರಿ? ನಾನೇ.
ಆ ಸೊನ್ನಲಿಗೆ ಸಿದ್ದರಾಮ ಒಬ್ಬ ಹೆಣ್ಣು ಮಗಳಿಗೆ ಒಂದು ನಾಣ್ಯ ಕೊಟ್ಟನ, ಆ ನಾಣ್ಯ ಎದರದಿತ್ತು, ಆ ನಾಣ್ಯದ ಮ್ಯಾಗ ಯಾವ ಚಿತ್ರ ಇತ್ತಂತ ಕೇಳ್ಯಾರ ಅವ್ರು.
ಆ ಆ ನಾಣ್ಯಕ್ಕೆ ಯಾರಂತ ಕರಿತಿದ್ರು?
ಒಂದು ಮಾತು ಹೇಳದೈತಿ ಬೀರೋಣ್ಣ, ಸೊನ್ನಲಿಗೆ ಸಿದ್ದರಾಮ ಮೊದಲು ಸೊಲ್ಲಾಪುರ ಎಂಬುದು ಸಾಲಾರ್ ಹಟ್ಟಿ, ಸೊಲ್ಲಾಪುರ ಎಂಬುದು ಸಾಲಾರ್ ಹಟ್ಟಿ ಮುರಿದು ಸೊನ್ನಲಿಗೆ ಐತಿ, ಸೊನ್ನಲಿಗೆ ಮುರಿದು ಸೊಲ್ಲಾಪುರ ಆಗೈತಿ.
ಹೌದಾ? ಹೌದಪ್ಪ, ಹೌದು.
ಆ ಸೊನ್ನಲಿ ಒಳಗ ತಂದೆ ಮುದ್ದುಗೌಡ ತಾಯಿ ಸುಕಲಾದೇವಿ ಪುಣ್ಯ ಗರ್ಭದೊಳಗ ಹನ್ನೆರಡು ಎಷ್ಟೋ ವರ್ಷ ಮಕ್ಕಳಿದ್ದಿತ್ತಲ್ಲ ಬೀರು, ಎಪ್ಪತ್ತು ವರ್ಷ ವಯಸ್ಸಾಗಿತ್ತ ಕರೆ ಮಕ್ಕಳಿದ್ದಿತ್ತಲ್ಲ. ಅವಾಗ ಎಷ್ಟೋ ದೇವ್ರಿಗೆ ಹರಕೆ ಹೊತ್ತಿದ್ರು ಮಕ್ಕಳಾರ್ಲಾರ ಮಟ್ಟಕ್ಕ ಇನ್ ಹ್ಯಾಂಗ ಮಾಡೋದತ್ತೆ ಚಿಂತೆ ಮಾಡ್ತಿದ್ರು. ಜಗದ್ಗುರು ರೇವಣಸಿದ್ದ ಸಂಚಾರ ಮಾಡ್ಕೊತ ಹೋಗಿ ಆ ಸುಕಲಾದೇವಿ ಗರ್ಭ ಮುಟ್ಟಿ ಹೇಳ್ತಾನ,
ಹಾ, ಯಾರಂತ ಹೇಳ್ದಪ್ಪ?
ತಾಯಿ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರೋವದನ, ಧರ್ಮೋದ್ಧಾರ ಮಾಡುವಂತ ಮಗ ಹುಟ್ಟಿ ಬರೋವದನ ಅಂತೇಳಿ ಆ ತಾಯಿ ಗರ್ಭ ಮುಟ್ಟಿ ಹೇಳ್ದಕ್ರ ತಾಯಿ ಹೇಳ್ತಾಳ ಆ ರೇವಣ ಸಿದ್ಧಗ, ಯಪ್ಪ ನನಗೆ ಎಪ್ಪತ್ತು ವರ್ಷ ವಯಸ್ಸಾಗೈತಿ, ತಲೆಯನ್ನು ಕೂದಲಿ ಬೆಳಗಾಗ್ಯಾವ, ನನಗೆ ಹೆಂಗ ಮಕ್ಕಳಕ್ಕ ಓಯಪ್ಪ ಅಂದ ಕಾಲಕ್ಕ ತಾಯಿ ನೀ ಏನು ಚಿಂತೆ ಮಾಡ್ಲಕ್ ಹೋಗಬೇಡ, ನಿನ್ನ ಹೊಟ್ಟೆಲಿ ಜಗ ಬೆಳಗುವಂತ ಮಗ ಹುಡ್ತಾನ ಅಂದ ಕಾಲಕ್ಕ ಮುಂದೆ ನವಮಾಸ ನವದಿನ ತುಂಬದ ಮ್ಯಾಗ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದು ಬಿರುವಣ್ಣ.
ಹಾ, ಯಾರಂತ ಹೇಳಿದಳು? ಹೌದಾ? ಹೌದಾ?
ಸೊನ್ನಲಿಗೆ ಸಿದ್ದರಾಮನ ಮೊದಲಿನ ಹೆಸರು ಧೂಳಿ ಮಾಂಕಾಳ.
ಹಾ
ಮುಂದೇನಪ್ಪ ಅಂತಂದ್ರೆ ಅನೇಕ ಪವಾಡಗಳ ಹುಟ್ಟಿದ ಹದಿಮೂರು ವರ್ಷ ಆದ್ರೂ ಕೂಡ ಮಾತಾಡ್ತಿತ್ತಲ್ಲ, ಅವನ ಮುಕ್ತ ಭಕ್ತಿ ಪರೀಕ್ಷೆ ಮಾಡ್ಲಕ್ಕ ಶ್ರೀಶೈಲ ಮಲ್ಲಿಕಾರ್ಜುನ ಸಾಕ್ಷಾತ್ ಬಂದು ಊಟಕ್ಕ ಏನು ಬೇಡ್ದ, ಮೊಸರನ್ನ ಬೇಡ್ದ, ಅನ್ನ ಮೊಸರು ಬೇಡ್ದ.
ಹಾ, ಅನ್ನ ಬಸರ.
ಅವಾಗ ಮಾತಾಡ್ಲಾರ್ದಂತಕ್ಕಂಥವಾಗಿ ತಾಯಿ ಮುಂದೆ ಹೇಳ್ತೈತವ, ನನ್ನ ಭಗವಂತ ಬಂದು ಮೊಸರನ್ನ ಬೇಡ, ಮೊಸರನ್ನ ಕೊಡೋದ ಕಾಲಕ್ಕ ತಾಯಿ ಖುಷಿದಿಂದ ನನ್ನ ಮಗ ಹದಿಮೂರು ವರ್ಷ ಆದ್ರೂ ಕೂಡ ಮಾತಾಡಿತ್ಲಿ, ಇವತ್ತು ಮಾತಾಡನಂತ ತಿಳ್ಕೊಂಡು ಖುಷಿದಿಂದ ಮೀಸಲಡಿಗೆ ತಯಾರು ಮಾಡಿ ಒಯ್ದು ಕೂಸಿನ ಕೈಯ ಕಟ್ಟು ಕೊಟ್ಟಕ್ರ ತಂದ ತರ್ತಾನ ಎಲ್ಲಿ ನವನಿ ಹೊಲಕ್ಕ.
ಹೌದಾ?
ಆ ನವನಿ ಹೊಲಕ್ಕ ತಂದು ನೋಡಿದ್ರಾಗ ಶ್ರೀಶೈಲ ಮಲ್ಲಿಕಾರ್ಜುನ ಮಾಯಾಗಿ ಬಿಟ್ಟಿದ್ದ, ಮಾಯಾಗಿ ಬಿಟ್ಟಿದ್ದ.
ಹೌದಪ್ಪ, ಹೌದಾ?
ಹುಡುಕಾಡ್ಕೊತ ನೋಡ್ತಾನ, ಎಲ್ಲಿನೂ ಸಿಗಂಗಿಲ್ಲ. ಅದೇ ಟೈಮದೊಳಗೆ ದಿಂಡಿ ಸಿರಿಸೈಲ್ ಕೊಂಡಿತ್ತೆ, ಅವ್ರಿಗೆ ಕೇಳ್ತಾನ ಅವ,
ಹಾ, ಯಾರಂತ ಕೇಳ್ದ?
ಶ್ರೀಶೈಲ ಮಲ್ಲಿಕಾರ್ಜುನ ಯಾರ್ಯಾರ ನೋಡಿರಿ ಅನ್ನೋದ ಕಾಲಕ್ಕ ಅವ ಇಲ್ಲೇ ಬರ್ತಾನೆ, ಶ್ರೀಶೈಲಗದ ನಡ್ರಿ ಅಂತ ಅಂದ ಕಾಲಕ್ಕ ಅವಾಗ ಶ್ರೀಶೈಲಕ್ಕೆ ಹೋಗಿ ಇದೇ ಲಿಂಗಕ್ಕೆ ತೋರಿಸ್ತಾರೆ, ಇವ ನಾನು ಭಗವಂತ ಅಲ್ಲ ಅಂತೇಳಿ ಹೇಳಿದ ಕಾಲಕ್ಕ ಈ ಭಗವಂತ ನನಗ ಸಿಗ್ಲಿಲ್ಲ ಅಂದ ಬಳಿಕ ಈ ಪ್ರಾಣರ ಇಟ್ಟೇನ್ ಮಾಡ್ಲತ್ತೇಳಿ ಆ ಶ್ರೀಶೈಲಾಗಿರ್ತಕ್ಕಂಥ ಕಮಲಿಕೋಳ ಹಾಲಕ್ಕೋದ ಸೊನ್ನಲಿಗೆ ಸಿದ್ದರಾಮ.
ಹೌದು. ಹೌದಪ್ಪ, ಹೌದು.
ಅವಾಗ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನನೇ ಬಂದೇನಪ್ಪ ಅಂತಂದ್ರ ಖುಷಿನ ಹಿಡ್ಕೊಂಡ. ಅವಾಗೇನಪ್ಪ ಅಂತಂದ್ರ ಸೊನ್ನಲಿಗೆ ಬಂದ ಕಂತಿ ಕಳಿಲಿಕ್ಕತ್ತ. ಅವಾಗೇನಪ್ಪ ಅಂತಂದ್ರ ಆ ನೀರಿಲ್ಲಾರ್ದವ್ರಿಗೆ ಕೆರೆ ಕಟ್ಟಿಸ್ಬೇಕಂತೇಳಿ ಕೆರೆ ಕಟ್ಟಿಸ್ಲಿಕ್ಕತ್ತ ಬೀರುವಣ್ಣ.
ಹೌದು.
ಆ ಸೊನ್ನಲಿಗೆ ಸಿದ್ದರಾಮ ಕೆರೆ ಕಟ್ಟವ್ರಿಗೆ ಒಂದ್ ರೂಪಾಯಿನೂ ಏನಪ್ಪ ಅಂತಂದ್ರ ಪಗಾರ ಕೊಟ್ಟಿತ್ತಲ್ಲ, ಆ ಒಂದ್ ಹಿಡಿ ಮಣ್ಣಲ್ಲಿ ಕೊಡ್ತಿದ್ದಲ್ಲಿ ಬೀರು.
ಹೌದಾ?
ಹಿಡಿ ಮಣ್ಣು ಕೊಟ್ಟ ಆ ಹಿಡಿ ಮಣ್ಣೆಲ್ಲ ಹಣ್ಣು ಹತ್ತಿತ್ತಂತ ಬೀರೋಣ ಸೊನ್ನಲಿಗೆ ಸಿದ್ದರಾಮ ಕೊಟ್ರ.
ಹೌದಾ? ಹೌದಪ್ಪ, ಹೌದು.
ಮಣ್ಣು ಕೊಟ್ರ ಹೊಣ್ಣ ಹಾಕಿತ್ತು, ಬಂಗಾರ ಹಾಕಿತ್ತು. ಅವಾಗೇನಪ್ಪ ಅಂತಂದ್ರ ತನ್ನ ಕಾರ್ಯಗಳನ್ನು ಮುಂದುವರ್ಸಲು ಕವಿನಾಳ ಕಲ್ಲೈನಿಗೆ ಒಪ್ಪಿಸಿ ಮುಂದೇನಪ್ಪ ಅಂತಂದ್ರ ಆ ಕೆರೆ ಒಳಗೆ ಒಂದು ಗವಿ ಮಾಡ್ಕೊಂಡು ಗವಿ ಒಳಗೆ ಐಕಕ್ಕನ ಮುಂದೆ ಗುಡಿ ಕಟ್ಟಬೇಕಾದ್ರ ಆ ತನ್ನ ಆ ಆಸ್ತಿ ಒಳಗೆ ಬಿರು, ಆ ಆಸ್ತಿ ಒಳಗೆ ಚಾಮಲಾದೇವಿ ಅನ್ನುವಂತ ಹೆಣ್ಣು ಮಗಳಿಗೆ
ಹೌದಪ್ಪ, ಹೌದು. ಹೌಸ್ಯ ಹುಸ್ಯ ಮೌಸ್ಯ ಅಂತವ್ರಿಂದ
ಹಾ ಇರ್ಲಿ ಇರ್ಲಿ ಸ್ವಲ್ಪ ಬಿಡ್ರಿ, ನೀವು ಅವ್ರ ಕಡೆ ಲಕ್ಷ್ಯ ಕೊಡ್ಬೇಡ್ರಿ. ಆ ಹೆಣ್ಣು ಆ ಭೂಮಿ ಗುಡಿ ಕಟ್ಟುವಂತ ಜಾಗ ಕೊಡ್ಬೇಕಾದ್ರ ಆ ಹೆಣ್ಣು ಮಗಳು ಕನಸಿನಾಗ ಹೋಗ್ತಾನೆ ಬೀರೋಣ. ಯಾವ ಹೆಣ್ಣು ಮಗಳು?
ಯಾರಿಪ್ಪ?
ಆ ಊರ್ ಗೌಡ್ತಾಗಿರ್ತಕ್ಕಂಥ ಚಾಮಲಾದೇವಿ ಅನ್ನುವಂತ ಹೆಣ್ಣು ಮಗಳು ಕನಸಿನೊಳಗೆ ಹೋಗಿ ನನಗಿಟ್ಟು ಭೂಮಿ ಬೇಕಂದ ಕಾಲಕ್ಕ ಅವಾಗ ಚಾಮಲಾದೇವಿ ಪ್ರ ಎದ್ದು ನೋಡ್ತಾಳ, ಕಣ್ಣಿಗೆ ಕಾಣದಂಗಿರ್ಲ, ಏನೂ ಇದ್ದಿತ್ತಲ್ಲ, ಬರೀ ಕನಸಿನೊಳಗೆ ಬಂದಂಗಾಗಿತ್ತು.
ಹೌದು.
ಯಾವಾಗ ಭಗವಂತ ಬೇಡನಂದ್ರೆ ಭೂಮಿ ಕುಡಿಬೇಕಂತ ತಿಳ್ಕೊಂಡು ಐದು ಕೋಸಿನಟ್ಟು ಜಾಗ ಕೊಟ್ಟರು. ಅಲ್ಲೇ ಸೊನ್ನಲಿಗೆ ಸಿದ್ದರಾಮನ ಗುಡಿ ಹೊಡೆದು ಬೀರುವಣ್ಣ.
ಹೌದಾ?
ಅವಾಗ ಸೊನ್ನಲಿಗೆ ಸಿದ್ದರಾಮಗೆ ಏನಪ್ಪಾ ಅಂತಂದ್ರ ಆ ಚಾಮಲಾದೇವಿಗೆ ಬಂಗಾರದ ನಾನು ಒಂದು ಬರೇ ಒಂದು ನಾಣ್ಯ ಕೊಟ್ಟ ಬಂಗಾರದ ನಾಣ್ಯ ಆಗಿ ಆಕಿನ ಕೈಯಾಗ ಪರಿವರ್ತನೆ ಆಗೈತೆ ಅಂತ ತಿಳ್ಕೊಂಡು ಆಕಿನ ಕೂನೇನಾದ್ರೂ ಕೂಡ ಚಾಮಲಾದೇವಿದು ಅದೇ ಪುಣ್ಯ ಭೂಮಿ ಒಳಗೆ ಅರವತ್ತೆಂಟು ಲಿಂಗಗಳನ್ನು ಸ್ಥಾಪನೆ ಮಾಡಿ ಸೊನ್ನಲಿಗೆ ಅನ್ನುವುದು ಮುಕ್ತಿಧಾಮ ಮಾಡಿಟ್ಟ ಸೊನ್ನಲಿಗೆ ಸಿದ್ದರಾಮ.
ಹೌದಾ?
ಆ ಚಾಮಲಾದೇವಿ ಅನ್ನುವಂಥ ಹೆಣ್ಣು ಮಗಳಿಗೆ ಬಂಗಾರ ನಾಣ್ಯ ಆಗೈತೆ ಅನ್ನುವಂಥ ಮಾತ ನೀವು ಕೇಳಿರ್ತಕ್ಕಂಥದ್ದು. ಇದು ನಮಗ್ ತಿಳಿದ ಮಟ್ಟಿಗೆ ಉತ್ತರ ಹಿಂಗೈತಿ.
ಹೌದು.
ಇದನ್ನ ಬಿಟ್ಟು ಬ್ಯಾರೆ ಏನಾರ ಇತ್ತಂದ್ರ ನಾಲ್ಕು ಮಂದಿ ಹೌದು ಅನ್ನುವಂಗ ಉತ್ತರ ಹೇಳಿದ್ರೆ ನಮ್ಮದು ಕಬೂಲ್ ಐತಿ.
ಹೌದು.
ಇರ್ಲಿ, ಯಾಕಂತ ಕೇಳಿದ್ರೆ ಭಾಳ ಮಾತಾಡೋದು ಬೇಡ, ಟೈಮು ಭಾಳ ಉಳ್ದಿಲ್ಲ. ಯಾಕಂತ ಕೇಳಿದ್ರೆ ನಮ್ಗೆ ಬರೀ ಐದು ನಿಮಿಷ ಕೊಟ್ಟರು ಹತ್ತು ನಿಮಿಷ ಆಗೈತಿ. ಆ ತಮ್ಮೆಲ್ಲರಿಗೆ ಕ್ಷಮೆಯನ್ನ ಕೇಳಿ ಈಗ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಹಾಡು ಹೆಂಗಾಗಿರ್ಬೇಕಂತ ಕೇಳಿದ್ರೆ ಬೀರೋಣ್ಣ
ಹಾ, ಹೆಂಗಾಗ್ಬೇಕಪ್ಪ?
ಹೆಂಗಂತ ಕೇಳಿದ್ರೆ ಸಿಂಧೂರು ಲಕ್ಷ್ಮಣ ಜೇಲು ಮುರಿದು ಹೆಂಗ ಕಲಾಕಾಗಿ ಬರ್ತಾನಲ್ಲ.
ಹೌದು ಹೌದು.
ಇವ್ರಿನ.
ಹಂಗ ಅದು ತಪ್ಪಾಯ್ತಂದ್ರ ನೀವು ಹೇಳ್ಬೇಕು.
ಹಾ ಓಕೆ. ಯಾಕಂತ ಕೇಳಿದ್ರೆ ಬೀರೋಣ್ಣ ಅವ್ರ ವಿಚಾರ ಏನಂತ ಕೇಳಿದ್ರೆ ಅದಕ್ಕೆ ಪೆಂಡಿಂಗ್ ಉಳಿಸೋದು ಬೇಡ ಅಂದಾರ.
ಹಾ, ಮುಗಿಸ್ಬಿಡ್ರಿ ಅತ್ತಾರ ಅವರು.
ಚಿತ್ರ.
ಅವ್ರ ಚಿನ್ನದ ಕಾಯಿನ್ ಚಿತ್ರ ಕೇಳಿದ್ರ.
ಹಾ, ನಮಗ್ ಅದ್ರ ಬಗ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ ಅದ್ರ. ಯಾಕಂತ ಕೇಳಿದ್ರೆ ಬಂಗಾರ ನಾಣ್ಯ ಆಗೈತೆ ಅನ್ನೋದು ಅಷ್ಟೇ ಗೊತ್ತೈತಿ, ಆದ್ರೆ ಚಿತ್ರ ಯಾವಾಗಿತ್ತು ಯಾರು ನೋಡ್ಯಾರ ಅದಕ್ಕೆ ಹೋಗಿ ಅವಾಗ?
ಇದರ ಅರ್ಶನ.
ಹಾ, ಅರಿಶಿನ ಯಾರು ಹಚ್ಚಾರ ಅಂತ ಕೇಳಿದ್ನಿ. ಅರಿಶಿನ ಎಲ್ಲಿದ ತಂದ್ರು, ಯಾರು ಹಚ್ಚಿದ್ರು ಅನ್ನುವಂತ ಮಾತು ಕೇಳಿದ. ಅಡವಿ ಅರಿಶಿನ ತಂದು ಜಗದ್ಗುರು ಸಾಕ್ಷಾತ್ ಜಗದ್ಗುರು ರೇವಣ ಸಿದ್ಧನೇ ತಂದು ಹಚ್ಚಾನ ಅಂತೇಳಿ ಹಾಲು ಮತ ದರ್ಶನ. ಯಾಕಂತ ಕೇಳಿದ್ರೆ ಧರ್ಮ ದರ್ಶನ ಗುಬ್ಬ್ಯಾಡ ನಿಂಗನವರು ಬರೆದಿರ್ತಕ್ಕಂಥ ಬುಕ್ಕ ನಲವತ್ನಾಲ್ಕನೇ ಪೇಜ್ ನಂಬರ್ ತೆಗೆದು ನೋಡ್ತಿದ್ರು ನೋಡ.
ಸಾಲ ಹೋರಿ.
ಹಾ, ಯಾಕಂತ ಕೇಳಿದ್ರೆ ಇರ್ಲಿ, ಈಗ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ.
ಹಾಡ ಹಾಡಿದ್ರೆ ಹೆಂಗಾಗ್ಬೇಕ್ರಲ್ಲ?
ಅವ್ರ ಅಣ್ಣತಮ್ಮರು ಯಾಕಂತ ಕೇಳಿದ್ರ ಸಿಂಧೂರ್ ಲಕ್ಷ್ಮಣಂದ್ ಹಾರೈತೆ ಬಹಳ ಅಪೇಕ್ಷೆ ಐತಿ.
ಸುಂದರ್ ಲಕ್ಷ್ಮಣ, ಬೇನೂರ್ ಲಕ್ಷ್ಮಣ.